ಎಲ್ಲ ಪತ್ರಕರ್ತರಿಗೂ, ಬಂಧು ಮಿತ್ರರಿಗೂ, ನಮ್ಮ ಕಲಾ ಬಳಗದವರಿಗೂ, ಮಾಧ್ಯಮದವರಿಗೂ ನಮಸ್ಕಾರ. ಮತ್ತು ಜನವರಿ ಇದು ಹೊಸ ವರ್ಷ ಆದ್ದರಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ. ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತು ನಮ್ಮ ಹರೀಶ್ ರಾಜ್ರವರು ಅವರು ನಮಗೆ ಬಹಳ ವರ್ಷದಿಂದ ಪರಿಚಯ. ಅವರ ಮೊದಲ ಒಂದೆರಡು ಚಿತ್ರದಲ್ಲಿ ಅವರು ನನ್ನನ್ನು ಪಾತ್ರ ಮಾಡಿಸಿದ್ರು. ಇದು ಒಂದು ಇದು ಈ ಚಿತ್ರದಲ್ಲಿ ಕರೆದಾಗ ನನಗೆ ಮಾಡ್ತೀನಿಪ್ಪ ಅಂದ್ಮೇಲೆ ನಾನೇನು ಯಾವತ್ತೂ ಅಷ್ಟೇ, ಯಾಕೆಂದರೆ ನನಗೆ ಎಪ್ಪತ್ತೈದು ವರ್ಷ ಆಯಿತು ಬಣ್ಣದ ಬದುಕು ಬಂದು. ಇವತ್ತವರೆಗೂ ನಮ್ಮ ಮನೇಲಿ ಕೂತ್ಕೋಬೇಕು ಅಂದರೆ ಭಾಳ ಬೇಸರ ಆಗುತ್ತೆ. ಸುಮ್ಮನೆ ಕೂತ್ಕೋಬೇಕು, ಏನಾದರೂ ಒಂದು ವೇದಿಕೆ ನಾಟಕದಲ್ಲಾಗಲಿ ಸೀರಿಯಲ್ಲಾಗಲಿ ಕ್ಯಾಮರಾ ಮುಂದಾಗಲಿ ಇರಬೇಕು. ನಾನು ಏನೋ ಕೆಲಸ ಮಾಡೋ ಅವತ್ತು ಒಂದು ದಿವಸ ನಾನು ಕೆಲಸ ಮಾಡಿದ್ರೆ ಒಂದು ಹತ್ತು ದಿವಸದ ಆರೋಗ್ಯ ನನಗೆ ಇದಾಗತ್ತೆ. <laughs> ಹಾಗಾಗಿ ಜ ನಮ್ಮ ನಮ್ಮ ಗೆಳೆಯರು ಹರೀಶ್ ರಾಜ್ರವರು ಈ ಚಿತ್ರದಲ್ಲಿ ನಮಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಉಮಾಶ್ರೀ ಜೊತೆ ಪಾತ್ರ ಮಾಡಿ ನಾನು ಬಹಳ ವರ್ಷಗಳಾಗಿತ್ತು. ಆದರೆ ಈ ಚಿತ್ರದಲ್ಲಿ ಉಮಾಶ್ರೀ ಅವರ ಮನೆಗೆ ಒಂದು ಹೆಣ್ಣು ತೋರಿಸೋ ಒಂದು ಬ್ರೋಕರ್ ಪಾತ್ರ ಬಂದು ಮಾಡಿದ್ದಾರೆ, ಮಾಡಿಸಿದ್ದಾರೆ. ಅದೊಂದು ಸಣ್ಣ ಪಾತ್ರ ಆದರೂ ಭಾಳ ಚೆನ್ನಾಗಿದೆ. ನನಗೆ ಅದೊಂದು ನಮ್ಗೆ ಏನಂದ್ರೆ ನಮ್ಮ ಹರೀಶ್ ರಾಜ್ಗೆ ಏನಂತಂದರೆ, ಈ ಪಾತ್ರ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು, ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು. ಆದರೆ ನಾನೇ ಮಾಡಬೇಕು ಅಂತ ಅವರಲ್ಲಿ ಮನಸ್ಸಲ್ಲಿ ಇದೆಯಲ್ಲ, ಅದು ಅವರದ್ದು ದೊಡ್ಡ ಗುಣ, ದೊಡ್ಡ ಗುಣ. ಮತ್ತು
ಇನ್ ಬಿಟ್ವೀನ್ ಮಾತಾಡ್ತೀನಿ. ಆ ಒಂದು ವಿಶೇಷ ನಾಕೆ ಉಮೇಶ್ ಅಣ್ಣನೇ ಯಾಕೆ ಮಾಡ್ಬೇಕು ಅಂತಂದ್ರೆ, ಹಲವಾರು ವರ್ಷಗಳಿಂದ ಅವರು ಹುಡುಗಿರನ್ನ ತೋರಿಸ್ತಾ ಇರೋಂಥ ಒಂದು ಬ್ರೋಕರ್, ಬಟ್ ಅವ್ರಿಗೆ ಮದ್ವೆ ಆಗಿರಲ್ಲ. ಸೊ ಹಂಗಾಗಿ ನಿಮ್ ಕಷ್ಟಕ್ಕೆ ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳ್ತಾನೆ ಹೀರೋ ವೆಂಕಟೇಶ ನಾಯಕ ಬಂದಾಗ, ನೀವು ಇಷ್ಟು ಜನಕ್ಕೆ ತೋರಿಸ್ತಿರಲ್ಲ, ಸಂಬಂಧಗಳನ್ನ ಸೆಟ್ ಮಾಡ್ತಿರಲ್ಲ, ನಿಮ್ ಕಷ್ಟ ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳಿದಾಗ ಅವ್ರೊಂದು ಎಕ್ಸ್ಪ್ರೆಷನ್ ಕೊಡ್ತಾರೆ. ಆ ಎಕ್ಸ್ಪ್ರೆಷನ್ಗೋಸ್ಕರ ಉಮೇಶ್ ಅಣ್ಣ ಮಾಡಿದ್ರೇನೆ ಚೆನ್ನಾಗಿರೋದು ಅಂತೇಳಿ. ಅದು ಡೈಲಾಗಲ್ಲಿ ಹೇಳಕ್ಕಾಗಲ್ಲ, ಆ ಎಕ್ಸ್ಪ್ರೆಷನ್ ಅಲ್ಲೇ ತೋರ್ಸೋಂಥವ್ರು ಬೇಕು ಅಂದಾಗ ಆ ತೂಕ ನೀವೇ ಮಾಡ್ಬೋದಣ್ಣ ಅಂತೇಳಿ ಅವ್ರ ಕೈಲೇ ಮಾಡ್ಸಿರೋದು.
ಇವತ್ತು ನಾನು ಚಿತ್ರ ಚಿತ್ರರಂಗದಲ್ಲಿ ಒಂದು ಸಿನಿಮಾ ರಂಗಕ್ಕೆ ಬಂದು ಅರವತ್ತೈದು ವರ್ಷ ಆಯ್ತೇನೋ, ಸಾಕಷ್ಟು ಪಾತ್ರಗಳು ಮಾಡಿದ್ದೀನಿ ಸರ್. ಒಂದು ಎಂಟುನೂರು ಒಂಬೈನೂರು ಚಿತ್ರ ಆಗಿರ್ಬೋದು ಅನ್ಸುತ್ತೆ. ಮತ್ತೆ ಇವತ್ತು ನಾನು ಉಳ್ಕೊಂಡಿರೋದೇ ನನ್ನ ಪಾತ್ರಗಳ ಒಂದು ಪಾತ್ರದಿಂದ ಮತ್ತೊಂದು ಪಾತ್ರಕ್ಕೆ ಯಾಕೆ ನಾನು ಆಯ್ಕೆ ಮಾಡ್ತಂದ್ರೆ, ನಾನು ಉಳ್ಕೊಂಡಿರೋದೇ ನನ್ನ ಒಂದು ರಿಯಾಕ್ಷನ್ನಿಂದ, ಒಂದು ಎಕ್ಸ್ಪ್ರೆಷನ್ನಿಂದ. ನಿಮಗೆಲ್ಲ ಗೊತ್ತು, ನಿಮಗೆಲ್ಲ ಗೊತ್ತು. ಶ್ರುತಿ ಸೇರಿದಾಗ ಅಲ್ಲಿ ಬೊಂಬೆ ಆಟವಯ್ಯ ಬಂದಾಗ ಅಲ್ಲಿ ನನ್ನ ಮೈಮ್ ಅಷ್ಟೇ, ರಾಜ್ಕುಮಾರ್ ಆಡ್ತಿರ್ತಾರೆ. ಆದರೆ ಆ ಮೈಮಲ್ಲಿ ಮನಸ್ಸಿನಲ್ಲಿ ಏನು ಎಕ್ಸ್ಪ್ರೆಷನ್ ಏನಿರುತ್ತೆ, ಮನದಲ್ಲಿರುವ ಆತಂಕ, ಯಾರೋ ನಾನು, ಯಾಕೆಂದ್ರೆ ಅವನಿಗೇನು ಗೊತ್ತಿಲ್ಲ, ಸಂಗೀತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಅವನು ಮನೇಲಿ ಕೆಲಸ ಮಾಡೋನು, ಏನು ಗೊತ್ತಾಗ್ಬಿಟ್ರೆ ಹೇಗೆ, ನಾನು ಸಂಗೀತಗಾರ ಅಂತ ಗೊತ್ತಾಗ್ಬಿಟ್ರೆ ಹೇಗೆ, ಆ ತ ಮನಸ್ಸಲ್ಲಿರುವ ಒಂದು ತವಕ, ಒಂದು ತಲ್ಲಣ ಅದೇನಿದೆ ಅದನ್ನ ಮುಖದ ಭಾಗದಲ್ಲಿ ತೋರಿಸ್ಬೇಕು ಅಂತ ನಮ್ಮ ನಿರ್ದೇಶಕರು ದತ್ತರಾಜ್ ಹೇಳಿದರು. ಅದಕ್ಕೆ ನಮ್ಮ ವರ್ಧನ್ನ ಹೇಳಿದಾಗ ಅದಕ್ಕೆ ಅವರೆಲ್ಲ ನಮಗೆ ಸಾಕಷ್ಟು ಹೇಳ್ಕೊಟ್ರು. ಇವತ್ತೆಷ್ಟು ತನ್ನ ಇನ್ನೊಂದು ನಿದರ್ಶನ ಕೊಡಬೇಕು ಅಂದರೆ ನೀವು ಕಥಾ ಸಂಗಮ ಎಲ್ಲ ನೋಡಿರಬಹುದು. ಅದರಲ್ಲೂ ಅಷ್ಟೇ ಕಣಗಾಲ್ ಪುಟ್ಟಣ್ಣನ ನಿಜವಾಗ್ಲೂ ಮಹಾನ್ ವ್ಯಕ್ತಿಯವರು ಒಂದು ಹೆಣ್ಣನ್ನು ಬೆತ್ತಲೆ ಆಗಿ ತೋರಿಸ್ಲಿಲ್ಲ, ಅದು ನನ್ನ ಮುಖಭಾವದಲ್ಲಿ ತೋರಿಸ್ತಾರೆ. ಕಥಾ ಸಂಗಮ ನೀವು ಯಾವ್ದು ಬೇಕಾದ್ರೂ ಆ ಟಿ ಇದರಲ್ಲಿ ಸಿಗುತ್ತೆ, ಮೊಬೈಲಲ್ಲಿ ಸಿಗುತ್ತೆ ನೋಡಿ. ಆ ದೃಶ್ಯ hundred and fifty feet shot, ಒಂದೇ ಒಂದು ಶಾಟು. ಅವ್ರು ಹೇಳಿದ್ರು, ನೋಡೋ ನೀನು ಅವಳು ಅವಳು ಕುರುಡಿ, ನಿನ್ನ ಅಂಗಡಿ ಕಳಿಸ್ಬಿಟ್ಟು ನಿನ್ನ ನಿನ್ನ ಅಂಗಡಿ ಕಳಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾಳೆ ಅಂತ. ಅದ್ರ ಹಿಂದೆ ಏನಾಗಿರ್ತಾರೆ, ರಜನಿಕಾಂತ್ ಅವರು, ನಾನೊಂದು ಇಂಗ್ಲೀಷ್ ಸಿನಿಮಾ ಸಿನಿಮಾಕ್ಕೆ ಹೋಗಿದ್ದೆ, ನಾನು ಹೇಳಿದೆ ಅಣ್ಣ ಬಾಲ್ನಾಗಮ್ಮ ಪಿಕ್ಚರ್ ಬಂದೈತೆ ಒಂದು ಅಂಗಡಿ ಕೊಡೋಣ ಅಂದ್ರೆ, ಲೇ ಯಾವ ಬಾಲ್ನಾಗಮ್ಮನೋ, ನಿನ್ನೆ ಒಂದು ಇಂಗ್ಲೀಷ್ ಪಿಕ್ಚರ್ಗೆ ಹೋಗಿದ್ದೆ, ಆ ಹೆಣ್ಮಕ್ಳು ತೊಡೆ ನೋಡ್ಬೇಕು, ಹೆಣ್ಮಕ್ಳು ಸೊಂಟ ನೋಡ್ಬೇಕಂತ ಅಂದಾಗ ನನಗಿನ್ನು ಆ ಪಾತ್ರ ಏನು ಒಂದು ಹದಿನಾರು ವರ್ಷ ಆಗಿನ್ನೇ ಯೌವನಕ್ಕೆ ಕಾಲಿಟ್ಟ ಹುಡುಗ, ಆ ಮನಸ್ಸಲ್ಲಿ ಕುಳ್ಕೊಂಡ್ಬಿಡುತ್ತೆ. ಈ ರಜನಿಕಾಂತ್ ಹೇಳಿದ ಮಾತೆಲ್ಲ ಹೆಣ್ಣಿನ ಬಗ್ಗೆ ವಿವರಣೆ ಕೊಟ್ಟಿದ್ದೆಲ್ಲ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಅಲ್ಲಿ ಮಾರುತಿಯವರು ಆ ಕುರುಡಿ ನಾನು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ರೆ ನನಗೆ ಅದೇ ರಜನಿಕಾಂತ್ ಅವರು ಹೇಳಿದ ಡೈಲಾಗ್ಗಳಿರುತ್ತೆ. ಸರಿ, ನಾನು ಒಳಗೆ ಕೊಟ್ಟಿಗೆ ಸೇರ್ಕೊಂಡ್ಬಿಟ್ಟು ಕೊಟ್ಟಿಗೆ ಒಳಗೆ ಸೇರ್ಕೊಂಡ್ಬಿಟ್ಟು ಅವ್ರು ಸ್ನಾನ ಮಾಡೋ ದೃಶ್ಯ ನೋಡ್ತೀನಿ. ನೋಡಿ, ಆ ಸ್ನಾನ ಮಾಡೋ ದೃಶ್ಯ ತೋರಿಸ್ಲಿಲ್ಲ. ಅವ್ರು ಹೇಳಿದ್ರು ಪುಟ್ಟಣ್ಣವರು, ನಾನು ನೋಡೊಮ್ಮೆ ನಾನು ಕಾಮೆಂಟ್ರಿ ಕೊಡ್ತಿರ್ತೇನೆ, ಅದು ತಕ್ಕನಾಗಿ ನೀನು ಎಕ್ಸ್ಪ್ರೆಷನ್ ಕೊಟ್ಟೋಗಯ್ಯ ಅಂತಂದ್ರು. ಹಾಗೆ ಅವ್ರು ಕಾಮೆಂಟ್ರಿ ಕೊಡ್ತಿದ್ರು. ಅವ್ರು ಹೇಳ್ತಾ ಇದ್ರು, ನೋಡು ಅವಳು ಬಚ್ಚನ್ ಮನೆ ಬಂದ್ಲು, ಮೊದಲು ಬ್ಲೌಸ್ ಬಿಚ್ಚಿದ್ರು, ನಿನ್ನ ಮಕ್ಕಳಲ್ಲಿ ಏನೋ ಬದಲಾಯಿತು, ಆಮೇಲೆ ಒಂದೊಂದು ಬಟ್ಟೆ ಬಿಚ್ತಾ ಇದ್ದಾಳೆ, ಒಂದೊಂದು ಬಿಚ್ತಾಳೆ, ನಿನ್ನ ಇನ್ನೂ ಆಗ ಯೌವನಕ್ಕೆ ಬರ್ತಿದ್ಯಾ, ನಿನ್ನ ಮನದಲ್ಲಿ ಒಂದು ಹೆಣ್ಣು ನೋಡಿದ್ರೆ ಏನಾಗುತ್ತೆ, ಬೆತ್ತಲೆ ಹೆಣ್ಣು ನೋಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಅದನ್ನ ನನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್. ಕೊನೆಗೆ ನೀವು ನೋಡಬಹುದು, ಅದಿಷ್ಟೇ ಬಂದ್ಬಿಡುತ್ತೆ ಕ್ಯಾಮ್ರಾ ಕ್ಯಾಮ್ರಾ ನನ್ನ ಮುಖದ ಭಾವನೆಯಲ್ಲಿ ಆ ಹೆಣ್ಣು ಅದು ಆ ಒಂದು ಪರ ಭಯ, ಆ ಕಾತುರ, ಒಂದು ಆ ಒಂದು ಬಯಕೆ, ಆ ಏನೇನಿದೆ ಮನಸ್ಸಿನಲ್ಲಿ ಆ ಯೌವನದ ಬಳಿ ಆ ಹುಡುಗನಲ್ಲಿ ಅದನ್ನ ತೋರಿಸಿದ್ದಾರೆ. ಆ ಎಕ್ಸ್ಪ್ರೆಷನ್ ಒಂದೇ ಶಾಟ್ ಅವರು, ಬಹಳ ಖುಷಿ ಆಯಿತು ನನಗೆ. ಅಂತರ ಅನೇಕ ಚಿತ್ರಗಳಲ್ಲಿ ಬರೀ ಇವತ್ತು ಉಳ್ಕೊಂಡಿರೋದು ನನ್ನ ಎಕ್ಸ್ಪ್ರೆಷನ್ ಇಂದ. ಅದನ್ನ ನಮ್ಮ ರವಿರಾಜ್ರವರು, ಹರೀಶ್ ರಾಜ್ರವರು ಹೇಳಿದ್ರು, ಅದೊಂದು ಎಕ್ಸ್ಪ್ರೆಷನ್ ಬೇಕಾಗಿತ್ತು ಅಂತ. ಸರಿ, ನನಗೆ ಅವ್ರು ಹೇಳಿದ್ಮೇಲೆ ನಂಗೆ ಗೊತ್ತಾಯ್ತು. ಯಾಕೆಂದ್ರೆ ನಾನು ಒಂದ್ಸರಿ ಪಾತ್ರ ಮಾಡ್ಬಿಟ್ರೆ ಅದು ಮರ್ತು ಬಿಡ್ತೀನಿ ನಾನು, ಅವ್ರು ಹೇಳಿದ್ಮೇಲೆ ಗೊತ್ತಾಗತ್ತೆ. ಯಾಕೆಂದ್ರೆ ಅದನ್ನೇ ನೆನ್ಪಿಟ್ಕೊಂಡ್ರೆ ಯಾವುದೇ ಒಂದು ಚಿತ್ರದಿಂದ ಇನ್ನೊಂದು ಚಿತ್ರಕ್ಕೆ ವಿಭಿನ್ನವಾದ ಒಂದು ಪಾತ್ರ ಕೊಟ್ಟಾಗ ಅದೇ ಎಕ್ಸ್ಪ್ರೆಷನ್ ಇದಾಗತ್ತೆ. ಅದಕ್ಕೋಸ್ಕರ ಅದನ್ನು ಅವ್ರು ಗುರುತಿಸಿದ್ದಾರೆ. ಅದಕ್ಕೆ ಮೆಲ್ಲ ಮೇಲ ಮೇಲಾಗಿ ನಮ್ಮ ವಯಸ್ಸಾದರೂ ಸಹಿತ ನಮ್ಮ ಹಳೆ ಕಲಾವಿದರು ಅನ್ನೋದೇ ಹಳೆ ಕಲಾವಿದರ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಜನಾರ್ದನ್ರವರು, ನಮ್ಮ ಹರೀಶ್ ರಾಜ್ರವರು. ಅವ್ರು ಒಳ್ಳೇದಾಗಬೇಕು. ಜೊತೆಗೆ ನಮ್ಮ ಇವತ್ತು ನಮ್ಮ ಗೆಳೆಯ ಅಶೋಕ್, ನಾವೆಲ್ಲ ಬಹಳ ವರ್ಷದ ಗೆಳೆಯರು, ಜೊತೆಲಿ ಇವತ್ತು ಜೊತೆ ಸೇರಿದ್ದು ನಾವು ಇಂತಹ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ ಆಗಿದೆ. ಎಲ್ಲರೂ ಕಲಾವಿದರಿಗೆ ಸೇರಿದಿರಿ, ನನಗೆ ಇನ್ನೇನು ಹೇಳಕ್ಕೆ ಸಾಧ್ಯ. ಹೊಸ ಹೊಸ ಜನವರಿ ಸೇರಿದ್ವಿ, ಇದೇ ಒಂದು ನಮಗೊಂದು ಸಂತೋಷ. ಜನಗಳ ಮಧ್ಯೆ ನಿಮ್ಮೆಲ್ಲರೂ ನೋಡ್ತಾ ಇದ್ದರೆ ನಮಗೊಂಥರ ಸಂತೋಷ ಆಗುತ್ತೆ. ಭಗವಂತ ನಮ್ಮ ಹರೀಶ್ ರಾಜರವರ ಪ್ರಯತ್ನಕ್ಕೆ ಒಳ್ಳೇದಾಗಲಿ ಭಗವಂತ. ಯಾಕೆಂದರೆ ಅವರಿಗೆಲ್ಲ ಒಂದು ಸಿನಿಮಾದಲ್ಲಿ ಸಾಕಷ್ಟು ಸೈಕಲ್ ಹೊಡೆದಿದ್ದಾರೆ, ಅದರ ಸಾರ್ಥಕತೆ ಆಗಬೇಕು, ಒಳ್ಳೇದಾಗಬೇಕು. ಪಾಪ ಅವರು ಎಷ್ಟು ಕಷ್ಟಪಟ್ಟದಕ್ಕೆ ಸಾರ್ಥಕತೆ ಆಗಬೇಕು. ಖಂಡಿತ ಹೇಳಿದ್ರೆ ಆ ವೆಂಕಟೇಶಯ್ಯ, ತಿರುಪತಿ ವೆಂಕಟರಮಣ ಸ್ವಾಮಿ ಖಂಡಿತ ಅವರಿಗೆ ಒಳ್ಳೇದು ಮಾಡ್ತಾನೆ. ಹಾಂ, ನಾಳೆ ವೈಕುಂಠ ಏಕಾದಶಿ ನಮ್ಮ ಜನಾರ್ದನ್ರವ್ರಿಗೆ ನೋಡಿ, ಹೆಸರೇ ಜನಾರ್ದನ್ ಅವರು, ಹರೀಶ್ ರಾಜ್ ಇವರಿಗೆಲ್ಲ ಒಳ್ಳೇದಾಗಲಿ. ಆ ಚಿತ್ರತಂಡ ನಿಜವಾಗ್ಲೂ ಎಲ್ಲರೂ ಸಹ ತಾಂತ್ರಿಕರಾಗಲಿ ಕಲಾವಿದರಾಗಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಭಗವಂತ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅವರ ಚಿತ್ರತಂಡಕ್ಕೆ, ಅವರ ಚಿತ್ರಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.
Thank you sir, thank you.